Hi guys, welcome back to my channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? ಇವತ್ತಿನ ಸಂಚಿಕೆಯಲ್ಲಿ ninnajotenannakate ಸೀರಿಯಲಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಾ ಇದ್ದೀರಾ, Geetha kannada vlog ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಹಾಗೆ ವಿಡಿಯೋನ ಫುಲ್ ಎಂಡ್ವರೆಗೂ ನೋಡಿ, ಇಷ್ಟ ಆದರೆ ಲೈಕ್ ಕೊಡೋದನ್ನು ಮರಿಬೇಡಿ. ಸಂಚಿಕೆ ಶುರುವಿನಲ್ಲಿ ಈ ಕಡೆ ಮನೆಯಲ್ಲಿ ಎಲ್ಲರೂ ಕೂಡ ಊಟ ಮಾಡ್ತಾ ಇರಬೇಕಾದ್ರೆ ಈ ಕಡೆ ವಂಶಿ ಇದ್ದವನು ಭೂಮಿನ ತುಂಬಾ ಹೊಗಳುತ್ತಾ ಇರ್ತಾನೆ. ಭೂಮಿಯವ್ರ ಕೈ ರುಚಿ ತಿನ್ನೋದಕ್ಕೆ ನನಗಂತೂ ತುಂಬಾ ಖುಷಿಯಾಗುತ್ತೆ, ಅದರಲ್ಲೂ ಇಷ್ಟು ಚೆನ್ನಾಗಿ ಅಡುಗೆ ಮಾಡ್ತಾರೆ ಅಂತ ಗೊತ್ತೇ ಇರಲಿಲ್ಲ ಅಂತ ಹೇಳಿ ತುಂಬಾ ಹೊಗಳುತ್ತಾ ಇರಬೇಕಾದ್ರೆ ಈ ಕಡೆ ಅಜಿತ್ಗೆ ತುಂಬಾ ಕೋಪ ಬರ್ತಾ ಇರುತ್ತೆ. ಏನಿದು ಈ ವಂಶಿ ಭೂಮಿನ ಭೂಮಿ ಅಂತ ಹೆಸರಿಡ್ದು ಕರಿತಾ ಇದ್ದಾನಲ್ಲ, ತುಂಬಾ ಕ್ಲೋಸ್ ಆಗಿ ಮಾತಾಡ್ತಾ ಇದ್ದಾನಲ್ಲ, ಇವನನ್ನು ಹೇಗಾದರೂ ಮಾಡಿ ನಾನು ಭೂಮಿ ಜೊತೆ ಹತ್ರ ಸೇರೋ ಹಾಗೆ ಮಾಡಬೇಕಲ್ಲ ಅಂತ ಹೇಳಿ ಅಜಿತ್ ಪ್ಲ್ಯಾನ್ ಮಾಡ್ತಾ ಇರ್ತಾನೆ. ಇನ್ನೊಂದು ಕಡೆ ಅಜ್ಜಿ ಇದ್ದವಳು, ಹೌದು ನಮ್ಮ ಭೂಮಿ ಯಾವಾಗಲೂ ಕೂಡ ನಮ್ಮ ಶಾರದಾ ಇದೇ ಥರ ಇದ್ದಿದ್ದು, ಹಾಗೆ ಭೂಮಿನೂ ಕೂಡ ತುಂಬ ಚೆನ್ನಾಗಿ ಅಡುಗೆನ ಮಾಡ್ತಾಳೆ. ಅಷ್ಟಕ್ಕೂ ಭೂಮಿ ನಮ್ಮನೆಗೆ ಸೊಸೆಯಾಗಿ ಸಿಕ್ಕಿರೋದು ನಮಗೆ ತುಂಬಾ ಅದೃಷ್ಟ ತಂದುಕೊಟ್ಟಿದೆ ಅಂತ ಹೇಳಿ ಅಜ್ಜಿ ತುಂಬಾ ಹೊಗಳುತ್ತಾ ಇರ್ತಾಳೆ. ಇನ್ನೊಂದು ಕಡೆ ದೇವಯಾನಿ ಭೂಮಿನ ಹೊಗಳೋದನ್ನು ನೋಡಿಬಿಟ್ಟು, ನನ್ನ ಮಗಳು ಇರೋ ಜಾಗದಲ್ಲಿ ಈ ಭೂಮಿ ಇದ್ದಾಳೆ, ಇವಳನ್ನ ಹೇಗಾದರೂ ಮಾಡಿ ಈ ಅಜಿತಿಂದ ದೂರ ಮಾಡಲೇಬೇಕು ಅಂತ ಹೇಳಿ ಈ ಕಡೆ ದೇವಯಾನಿ ಅಂದ್ಕೊಳ್ತಾ ಇರ್ತಾಳೆ. ಇನ್ನೊಂದು ಕಡೆ ಶಾರದಾ ಹೆಸರನ್ನ ಹೇಳಿದ ತಕ್ಷಣವೇ ದೇವಯಾನಿ ಯಾವಾಗ ನೋಡಿದ್ರು ಈ ಮುದುಕಿ ಆ ಶಾರದಾ ಹೆಸರನ್ನೇ ಹೇಳ್ತಾ ಇರ್ತಾಳಲ್ಲ, ಇವಳಿಗೆ ಅವಳ ಬಗ್ಗೆನೇ ನೆನಪು ಯಾವಾಗಲೂ ಕೂಡ ಕಾಡ್ತಿರೆ ಅನಿಸುತ್ತೆ, ಹಾಗೂ ಈ ಭೂಮಿನೂ ಕೂಡ ಅದೇ ರೀತಿ ಆಡ್ತಾ ಇದ್ದಾಳಲ್ಲ ಅಂತ ಹೇಳಿ ದೇವಯಾನಿ ತುಂಬಾ ಉರ್ಕೊಳ್ತಾ ಇರ್ತಾಳೆ. ಇನ್ನೊಂದು ಕಡೆ ಅಜಿತ್ ಈ ವಂಶಿ ಭೂಮಿನ ಹೊಗಳೋದನ್ನ ನೋಡ್ಬಿಟ್ಟು ನನಗೆ ಊಟ ಬೇಡ ಅಂತ ಹೇಳಿ ಅಲ್ಲಿಂದ ಎದ್ದೋಗ್ತಾನೆ. ಹಾಗೆ ಈ ಅಜಿತ್ ಎದ್ದೋಗಿದ್ದನ್ನು ನೋಡಿ ಎಲ್ಲರೂ ಕೂಡ ತುಂಬಾ ಆಶ್ಚರ್ಯ ಪಡ್ತಾರೆ. ಆದರೆ ವಂಶಿ ಮತ್ತು ಈ ಕಡೆ ಸತ್ಯಣ್ಣ ಇದ್ದವರು ಹೇಗಾದರೂ ಮಾಡಿ ಭೂಮಿ ಹಾಗೆ ಅಜಿತ್ನ ಒಂದು ಮಾಡಲೇಬೇಕು, ನಮ್ಮ ಪ್ಲ್ಯಾನ್ ಎಲ್ಲ ವರ್ಕೌಟ್ ಆಗ್ತಿದೆ ಅನಿಸುತ್ತೆ ಅಂತ ಹೇಳಿ ಇಬ್ಬರು ಕೂಡ ಮಾತಾಡಿಕೊಂಡು ಸುಮ್ಮನಾಗ್ತಾರೆ. ಇನ್ನು ಅಜಿತ್ ಎದ್ದೋದ್ಮೇಲೆ ಎಲ್ಲರೂ ಕೂಡ ಊಟ ಮುಗಿಸ್ಕೊಂಡು ಮಲ್ಕೊಳ್ಳೋದಕ್ಕೆ ಅಂತ ಹೇಳಿ ಹೋಗ್ತಾರೆ. ಇನ್ನೊಂದು ಕಡೆ ಸತ್ಯಣ್ಣ ಹಾಗೆ ವಂಶಿ ಇಬ್ಬರು ಕೂಡ ಮಾತಾಡ್ತಾ ಇರ್ತಾರೆ ಅಜಿತ್ ಹಾಗೆ ಭೂಮಿ ಬಗ್ಗೆ. ವಂಶಿ, ನೀನು ತುಂಬಾ ಚೆನ್ನಾಗಿ ನಾಟಕ ಆಡ್ತಾ ಇದೀಯ, ನನಗೆ ತುಂಬಾ ಖುಷಿ ಆಗ್ತಿದೆ. ಈ ಅಜಿತ್ ಇದ್ದವನು ಭೂಮಿ ಹತ್ರ ಹೇಗಾದರೂ ಮಾಡಿ ಅವನ ಲವ್ ವಿಷಯನ ಹೇಳ್ಕೊಂಡ್ರೆ ಸಾಕು, ನನಗೂ ಕೂಡ ತುಂಬಾ ಖುಷಿಯಾಗುತ್ತೆ ಅವರಿಬ್ಬರು ಒಂದಾಗೋದನ್ನು ನೋಡಿ ಅಂತ ಹೇಳಿ ಈ ಕಡೆ ಸತ್ಯ ಹೇಳ್ತಾನೆ. ಹಾಗೆ ಇವರಿಬ್ಬರು ಮಾತಾಡ್ತಿರ್ಬೇಕಾದ್ರೆ ಈ ಕಡೆ ನಚಿಕೇತ್ ಕೂಡ ಹೊರಗಡೆ ಬಂದು ಸತ್ಯನಿಗೆ, ಸತ್ಯಣ್ಣ ನೀವು ನಮ್ಮ ಜೊತೆ ಏನೋ ಮುಚ್ಚಿಡ್ತಾ ಇದ್ದೀರಾ, ನಿಮಗೆ ಈ ವಂ ವಂಶಿ ಮೊದಲೇ ಗೊತ್ತಿತ್ತಾ, ಏನಿದು ನೀವು ಸೀಕ್ರೆಟಾಗಿ ಹೊರಗಡೆ ಬಂದು ಮಾತಾಡೋ ಅವಶ್ಯಕತೆ ಏನಿದೆ ಅಂತ ಹೇಳಿದಾಗ, ಅಯ್ಯೋ ನಚ್ಚಿ, ನಿಜವಾಗ್ಲೂ ನನಗೆ ಪರಿಚಯ ಇಲ್ಲ ಕಣೋ, ಇವಾಗ ತಾನೇ ಈ ಮನೆಗೆ ಬಂದ ಮೇಲೆ ಪರಿಚಯ ಆಗಿದ್ದು, ಅದರಲ್ಲೂ ಈ ನಚ್ಚಿ ನಿನ್ನ ಬಿಟ್ಟು ನಾನು ಹೇಗೋ ಹೊರಗಡೆ ಬಂದು ಇವನ ಜೊತೆ ಮಾತಾಡಲಿ ಅಂತ ಹೇಳಿದಾಗ, ಹೌದು ನೀವಿಬ್ಬರು ಮಾತಾಡ್ತಿರೋದನ್ನು ನಾನು ಕೇಳಿಸ್ಕೊಂಡೆ, ನಿಮ್ಮಿಬ್ಬರಿಗೂ ಮೊದಲೇ ಪರಿಚಯ ಇದೆ ಅನ್ನೋ ರೀತಿಯೇ ಮಾತಾಡ್ತಾ ಇದ್ದೀರಲ್ಲ, ಅದಕ್ಕೆ ನನಗೆ ತುಂಬಾ ಅನುಮಾನ ಬಂತು ಅಂತ ಹೇಳಿ ಈ ಕಡೆ ನಚ್ಚಿ ಹೇಳ್ತಾನೆ. ಇನ್ನೊಂದು ಕಡೆ ಸತ್ಯ ಇದ್ದವನು, ಇಲ್ಲ ಕಣೋ, ಅದು ನಾವಿಬ್ಬರು ಒಂದು ಬಿಸ್ನೆಸ್ ಮಾಡೋ ಬಗ್ಗೆ ಮಾತಾಡ್ತಿದ್ವಿ, ಹಾಗಾಗಿ ನಿನಗೆ ಹಾಗನ್ಸಿರಬೇಕು ಅಷ್ಟೇ ಅಂದಾಗ ಈ ಕಡೆ ನಚಿಕೇತಿದ್ದವನು, ಸತ್ಯಣ್ಣ ನಿಮಗೆ ದುಡ್ಡು ಬೇಕು ಅಂತಂದರೆ ನಾವಿದ್ದೀವಲ್ವಾ ಅಂತ ಹೇಳಿದಾಗ, ಅಯ್ಯೋ ನಚ್ಚಿ ನಿಮ್ಮನ್ನು ಬಿಟ್ಟರೆ ಯಾರನ್ನ ಕೇಳೋದು ನಾವು ಅಂತ ಹೇಳಿ ಈ ಕಡೆ ನಚ್ಚಿಗೆ ಸತ್ಯ ಹೇಳ್ತಾನೆ. ಇನ್ನೊಂದು ಕಡೆ ಎಲ್ಲರೂ ಕೂಡ ಸರಿ ಆಯಿತು ಅಂತ ಹೇಳಿ ಒಳಗಡೆ ಬಂದ ತಕ್ಷಣವೇ ಅಜಿತ್ ಇದ್ದವನು ತುಂಬಾ ಹಶ್ವಾಗ್ತಿದೆ ಅಂತ ಹೇಳಿ ಮಲಗಿದ್ದವನು ಎದ್ದು ಊಟ ಮಾಡೋದಕ್ಕೆ ಅಂತ ಹೇಳಿ ಬರ್ತಾನೆ. ಹಾಗೆ ಅವನಿಗೆ ಬಿಕ್ಲಿಕ್ಕೆ ಬಂದಾಗ ಭೂಮಿ ನೀರನ್ನ ಕೊಡ್ತಾಳೆ. ಇಬ್ಬರು ಕೂಡ ಊಟ ಮಾಡಬೇಕಾದ್ರೆ ನಿಂತಿರ್ತಾರೆ. ಅಲ್ಲಿಗೆ ಈ ನಚಿಕೇತ್ ಹಾಗೆ ವಂಶಿ ಇಬ್ಬರು ಕೂಡ ಬರ್ತಾರೆ. ನಚ್ಚಿ ಇದ್ದವನು, ಅಯ್ಯೋ ಬ್ರೋ, ನೀನು ಯಾವತ್ತೂ ಕೂಡ ಊಟ ಮಾಡ್ದಲೇ ಇರಬೇಡ, ಯಾಕಂದರೆ ನೀನು ಊಟ ಮಾಡಿಲ್ಲ ಅಂತಂದರೆ ಅದಕ್ಕೇನೂ ಕೂಡ ಊಟ ಮಾಡೋದಿಲ್ಲ ಅಂದಾಗ ಈ ಕಡೆ ಅಜಿತ್ಗೆ ಫುಲ್ ಶಾಕ್ ಆಗುತ್ತೆ. ಏನು ಭೂಮಿ, ನೀನು ಇಷ್ಟೊತ್ತಾದರೂ ಊಟ ಮಾಡಿಲ್ವಾ, ಅದರಲ್ಲೂ ನೀನು ನನಗೋಸ್ಕರ ಯಾಕೆ ಕಾಯ್ತಾ ಇದೀಯಾ ಅಂತ ಹೇಳಿ ಕೇಳಿದಾಗ, ಅಯ್ಯೋ ಸಾಹೇಬ್ರೆ, ನೀವು ಯಾವಾಗಲೂ ಕೂಡ ನನಗೆ ಮೊದಲನೇ ತುತ್ತು ಕೊಡ್ತಾಯಿದ್ರಿ, ಆದರೆ ಇವತ್ತು ನೀವು ಊಟ ಮಾಡ್ದಲೇ ಮಲ್ಕೊಂಡ್ರಿ, ಅಷ್ಟಕ್ಕೂ ನೀವು ಊಟ ಮಾಡಿಲ್ಲ ಅಂತಂದಮೇಲೆ ನಾನು ಕೂಡ ಹೇಗೆ ಸಾಹೇಬ್ರೆ ಊಟ ಮಾಡಿ ಮಲ್ಕೊಳ್ಳಿ ಅನ್ ಅದಕ್ಕೆ ನನ್ನ ಮನಸ್ಸು ಒಪ್ಪಲಿಲ್ಲ ಅಂತ ಹೇಳಿ ಈ ಕಡೆ ಅಜಿತ್ಗೆ ಭೂಮಿ ಹೇಳ್ತಾಳೆ. ಅಜಿತ್ ಇದ್ದವನು, ಭೂಮಿ ನೀನು ಈ ಥರ ಯಾವಾಗಲೂ ಕೂಡ ನಮ್ಮಿಬ್ಬರು ಕಾಂಟ್ರಾಕ್ಟ್ ಮ್ಯಾರೇಜ್ ಅಂತ ಹೇಳ್ತೀಯ, ನಾನು ಏನಾದರೂ ಮಾತಾಡಬೇಕಾದ್ರೆ ಅಷ್ಟಕ್ಕೂ ಕೆಲವು ದಿನ ಆದಮೇಲೆ ನಾನು ನೀನು ದೂರ ಆಗ್ತಾಯಿದ್ದೀವಿ, ಅದರಲ್ಲೂ ನೀನು ಈ ಮನೆ ಬಿಟ್ಟು ಹೋದ್ಮೇಲೆ ಈ ಮೊದಲನೇ ಕೈ ತುತ್ತನ್ನು ಮಿಸ್ ಮಾಡ್ಕೊತೀಯಲ್ಲ, ಅವಾಗ ಏನು ಮಾಡ್ತೀಯ ಅಂತ ಹೇಳಿ ಈ ಕಡೆ ಅಜಿತ್ ಭೂಮಿ ಹತ್ರ ಕೇಳ್ತಾನೆ. ಆಗ ಭೂಮಿಗೆ ಮಾತಾಡೋದಕ್ಕೆ ಮಾತೇ ಬರೋದಿಲ್ಲ. ಸಾಹೇಬ್ರೆ ಅಂತ ಹೇಳ್ಬಿಟ್ಟು ಹಾಗೆ ಮೌನವಾಗಿ ನಿಂತ್ಕೊತಾಳೆ. ಇನ್ನು ಅಜಿತ್ಗೂ ಕೂಡ ತುಂಬಾ ದುಃಖದಿಂದ ಒಳ್ಳೊಳಗೆ ಭೂಮಿಗೆ ಊಟನ ಮಾಡಿಸ್ತಾನೆ. ಆಗ ಭೂಮಿ ಇದ್ದವಳು ಆ ಮಾತನ್ನ ಮರೆಸ್ಬೇಕು ಅಂತ, ಸಾಹೇಬ್ರೆ ನನಗೆ ಹೊಟ್ಟೆ ತುಂಬ ಹಸಿತಾ ಇದೆ, ನೀವು ಊಟ ಮಾಡಿಸಿ ಅಂತ ಹೇಳಿ ಊಟ ಮಾಡ್ತಾಳೆ. ಇಲ್ಲಿಗೆ ಈ ಒಂದು ವಿಡಿಯೋ ಮುಕ್ತಾಯವಾಗಿರುತ್ತೆ. Thank you for watching.